Audio Jungle.
Sanskrit ಭಾಷೆಯನ್ನು ಅಮೃತ ಭಾಷೆಯನ್ನಾಗಿ ನೋಡಬೇಕು ಎಂಬ ಕನಸು ಎಲ್ಲರದೂ ಆಗಿದೆ ಎಂದು ಸಿದ್ಧಗಂಗಾ ಮಠದ ಅಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ತಿಳಿಸಿದರು. ತುಮಕೂರು ಗ್ರಾಮಾಂತರದ ಅರಳೂರು ಗ್ರಾಮದಲ್ಲಿ ತುಮಕೂರು ಜಿಲ್ಲಾ ಮಟ್ಟದ ಸಂಸ್ಕೃತೋತ್ಸವ ಹಾಗೂ ಅಸ್ಮಕಂ ಸಂಸ್ಕೃತಂ ಸರಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂಸ್ಕೃತ ಸನಾತನ ಕಾಲದಿಂದಲೂ ಬಂದಿರುವಂತಹ ಭಾಷೆಯಾಗಿದ್ದು, ಪ್ರತಿಯೊಂದು ಕಚೇರಿಯ ಮೇಲೆ, ಪ್ರತಿಯೊಂದು ಪುಸ್ತಕದ ಮೇಲೆ ಸಂಸ್ಕೃತದ ಯಾವುದಾದರೂ ಒಂದು ಪದ ಇದ್ದೇ ಇರುತ್ತದೆ. ಅಂದರೆ ಅದರ ಅರ್ಥ ಸಂಸ್ಕೃತ ಅಮೃತ ಭಾಷೆ, ತಾಯಿ ಭಾಷೆ ಎನ್ನುವುದನ್ನು ಅರಿಯಬೇಕಾಗಿದ್ದು, ಸಂಸ್ಕೃತವನ್ನು ಪಾಠ ಮಾಡುವಂತಹ ಶಿಕ್ಷಕರು ಸಂಸ್ಕೃತವನ್ನು ಸಂಸ್ಕೃತ ಭಾಷೆಯಲ್ಲೇ ಬೋಧನೆ ಮಾಡಿದಾಗ ಮಾತ್ರ ಅದನ್ನು ಉಳಿಸಲು ಸಾಧ್ಯವಾಗುತ್ತದೆ. ಸಂಸ್ಕೃತ ಧ್ಯಾನದ ಭಾಷೆಯಾಗಿದ್ದು, ಸಂಸ್ಕೃತವನ್ನು ಸರಿಯಾದ ರೀತಿಯಲ್ಲಿ ಕಲಿತರೆ ಸರ್ವಜ್ಞರಾಗಬಹುದು. ಸಂಸ್ಕೃತವನ್ನು ವಿದೇಶಿಯರೇ ಒಪ್ಪಿಕೊಂಡಿದ್ದು, ಇದರ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದರು ಎಂದರೆ ಸಂಸ್ಕೃತ ಎಂಥ ದೊಡ್ಡ ಭಾಷೆ ಎಂಬುದನ್ನು ತಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಕುನಿಪತಿ ಜನ್ನ ಕುಮಾರವ್ಯಾಸ.
ಮುಂದೂಡ್ಕೊಂಡು ನೀವು ಯಾವತ್ತು ಕಾರ್ಯಕ್ರಮ ಮಾಡ್ತೀರೋ ಅವತ್ತೇ ಸಂಸ್ಕೃತ ಹುಣ್ಣಿಮೆ ಅಂತ ತಿಳ್ಕೊಬೇಕು. ನೀವು ಯಾವತ್ತೂ ಕೂಡ ಕೇವಲ ಆ ದಿವಸಕ್ಕೆ ಮಾತ್ರ ಸೀಮಿತ ಆಗಬಾರದು. ಇಲ್ಲಿರೋರು ಬಹುತೇಕ ಎಲ್ಲ ಸಂಸ್ಕೃತ ಶಿಕ್ಷಕರೇ ಇರೋದ್ರಿಂದ ನಿಮಗೆ ಪ್ರತಿ ದಿವಸವೂ ಸಂಸ್ಕೃತ ಹುಣ್ಣಿಮೆ ಅಂತಲೇ ತಿಳಿಸ್ಕೊಂಡು ನೀವೆಲ್ಲ ಭಾವಿಸ್ಕೊಂಡು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿರುವಂಥದ್ದು. ಆದರೆ ಎಲ್ಲರೂ ಒಟ್ಟಾಗಿ ಒಂದು ಜಾಗೃತಿಯನ್ನು ಉಂಟು ಮಾಡಲಿ ಅಂತ ಹೇಳಿ ಇವತ್ತು ಸರ್ಕಾರದ ಆದೇಶದ ಮೇಲೆ ಪ್ರತಿ ವರ್ಷವೂ ಕೂಡ ಶ್ರಾವಣದ ಹುಣ್ಣಿಮೆ ಎಂದು ಈ ಸಂಸ್ಕೃತೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಸರಣಿ ಕಾರ್ಯಕ್ರಮವಾಗಿರುವಂತಹ ಅಸ್ಮಾಕಂ ಸಂಸ್ಕೃತಂ ಅನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ನಾಡಿನಾದ್ಯಂತ ಸಂಸ್ಕೃತ ಪಾಠಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನು ಇಲ್ಲಿ ನೆರವೇರಿಸಿದ್ದಾರೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಗಂಗಾಧರಯ್ಯನವರು ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ, ಅದರ ಜೊತೆಗೆ ಸಂಸ್ಕೃತ ಭಾಷೆಯ ಮಹತ್ವ ಎಲ್ಲವನ್ನ ಕುರಿತು, ಜೊತೆಗೆ ಅದರ ಬೆಳವಣಿಗೆಗೆ ಪೂರಕವಾಗಿ ಹೇಗೆಲ್ಲ ಮಠಮಾನ್ಯಗಳು ನಡ್ಕೊಂಡು ಬರ್ತಿದ್ದಾವೆ ಅಂತೇಳಿ ಅದರ ಬಗ್ಗೆ ಹೆಚ್ಚು ಮಾತುಗಳನ್ನು ತಿಳಿಸಿರುವಂತಹ ಅವರು. ನಮ್ಮ ಭಾರತೀಯ ಪುರಾತನ ಭಾಷೆಗಳಲ್ಲಿ ಅತ್ಯಂತ ಮುಖ್ಯವಾಗಿರುವಂತಹದ್ದು ಸಂಸ್ಕೃತ ಭಾಷೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂತಹದ್ದು. ಅದರಲ್ಲಿ ಕೂಡ ನಮ್ಮ ದೇಶದಷ್ಟೇ ಅಲ್ಲ, ಪ್ರಪಂಚದಲ್ಲೇ ಒಂದು ಮುಖ್ಯವಾಗಿರುವಂತಹ ಪ್ರಾಚೀನ ಭಾಷೆ ಅಂದರೆ ಅದು ನಮ್ಮ ಸಂಸ್ಕೃತ ಭಾಷೆ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಈ ಭಾಷೆ ಇವತ್ತು ಅಂದು ಇಂದು ಮುಂದು ಅನ್ನುವಂತಹ ಮೂರು ಚಿಂತನೆಗಳನ್ನು ನಾವು ಮಾಡಬೇಕಾಗಿರುವಂತಹದ್ದು. ಅಂದು ತುಂಬ ವಿಜೃಂಭಣೆಯಿಂದ ಇತ್ತು, ಶ್ರೀಮಂತವಾಗಿತ್ತು. ಏನವತ್ತು ಸಂಸ್ಕೃತದಲ್ಲಿ ಏನೆಲ್ಲ ಕಾವ್ಯಗಳು, ಪುರಾಣಗಳು, ಇತಿಹಾಸ ಏನಿಲ್ಲ ಅದರಲ್ಲಿ ನಿಮಗೆ ಪ್ರತಿಯೊಂದು ವಿಚಾರವೂ ಕೂಡ ಸಂಸ್ಕೃತ ಭಾಷೆಯಲ್ಲಿ ಸಮೃದ್ಧವಾಗಿದೆ ಇವತ್ತು. ಆದರೆ ಬರ್ತಾ ಬರ್ತಾ ಅದರ ಅದು ಗ್ರಂಥಸ್ಥವಾಗಿಯೇ ಉಳಿತಾ ಇದೆ. ಆದರೆ ಅದು ಬದುಕಿನೊಳಗೆ ಅಳವಡಿಸೋದು ತುಂಬ ಕಡಿಮೆ ಆಗ್ತಾ ಇದೆ. ಇಂದಿನ ಪರಿಸ್ಥಿತಿಗೆ ನೀವು ನೋಡ್ಕೊಂಡು ಬಂದರೆ, ನಿನ್ನೆ ಒಂದು ಲೇಖನ ಇದೆ, ನೀವು ಓದಿರಬೇಕು ಅಂತೀನಿ, ಪ್ರಜಾವಾಣಿಯಲ್ಲಿ ಸಂಗತಿ ಅಂತ ಒಂದು ಒಂದು ಲೇಖನ ಇದೆ ನಿಮಗೆ. ಭಗವಾನ್ ಅನ್ನುವಂಥವ್ರು ಬರೆದಿದ್ದಾರೆ. ನಾವೆಲ್ಲ ನಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಇದು ಪಟ್ಟಣದಲ್ಲಿ ನಡೆಯೋದಿಲ್ಲ, ಅದು ಹಳ್ಳಿ ಕಡೆ ಮಾತ್ರ, ಹಳ್ಳಿಯ ಶಾಲೆಗಳಲ್ಲಿ ಮಾತ್ರ ಇದು ನಡೆಸ್ಕೊಂಡು ಬರ್ತೇವೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. ಇದು ಹಳ್ಳಿಗಳ ಕಡೆಗೆ ಹೆಚ್ಚು ಹೆಚ್ಚು ಕೊಂಡೊಯ್ಯುವಂಥ ಪ್ರಯತ್ನ ನಿರಂತರವಾಗಿ ಮಾಡಲಿ. ಇವತ್ತು ನೀವೆಲ್ಲರೂ ಕೂಡ ಏನೇ ಸಂಸ್ಕೃತವನ್ನು ಉಳಿಸಬೇಕು, ಬೆಳೆಸಬೇಕು, ಇದನ್ನು ಅಮೃತ ಭಾಷೆಯಾಗಿ ಇದನ್ನು ನಾವು ಯಾವತ್ತು ನೋಡಬೇಕು ಅನ್ನುವಂಥ ಕನಸಿದೆ. ಇವತ್ತು ಅದಕ್ಕೆ ನೀವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕಾಗಿದೆ. ಅದು ನಿಮ್ಮ ಕೈಲಿದೆ. ಇಲ್ಲಿ ಎಲ್ಲೂ ಇಲ್ಲಿ ಸಂಸ್ಕೃತ ಶಿಕ್ಷಕರಿದ್ದಾರೆ, ಅವರ ಕೈಲಿ ಅದು ಜಾಸ್ತಿ ಆಗಿರುವಂಥದ್ದು. ಎಷ್ಟೇ ಆದೇಶಗಳು ಬರಲಿ, ಎಷ್ಟೇ ನಿಮ್ಮ ಬೇರೆ ಬೇರೆ ವಿಚಾರಗಳಿರಲಿ, ಎಲ್ಲ ಪೀಠೋಪಕರಣ ಇರಲಿ, ಎಲ್ಲ ಇದ್ದರೂ ಕೂಡ ಅದನ್ನು ಜ ಮಾಡಬೇಕಾಗಿರುವಂತಹವರು, ಅದನ್ನು ಜಾಗೃತಗೊಳಿಸಬೇಕಾಗಿರುವಂತಹವರು ಶಿಕ್ಷಕರಾದ ನಿಮ್ಮ ಕೈಲಿ ಇರುವಂತಹದ್ದು. ನೀವು ಯಾವತ್ತೂ ಕೂಡ ನೀವು ಉಪನಿಷತ್ನ ಹೇಳಿದಾಗೆ ಸ್ವಾಧ್ಯಾಯ ಪ್ರವಚನಾಭ್ಯ ನ ಪ್ರಮದಿತವ್ಯಂ ಅನ್ನೋದಿದೆಯಲ್ಲ, ಅದನ್ನು ನಿಮ್ಮ ಉಸಿರನ್ನಾಗಿಸ್ಕೋಬೇಕು ಯಾವಾಗಲೂ ಕೂಡ. ನೀವು ಅದನ್ನು ಯಾವತ್ತೂ ನಿಮ್ಮ ಬದುಕಿನೊಳಗೆ ನಿಮ್ಮ ಎರಡು ಕಣ್ಣುಗಳಂತೆ ಭಾವಿಸಿ ಸ್ವಾಧ್ಯಾಯ ಮತ್ತು ಪ್ರವಚನ ಎರಡನ್ನೂ ಕೂಡ ಅಷ್ಟೇ ಸಮರ್ಥವಾಗಿ ನಿರ್ವಹಿಸುವಂತಹ ಉತ್ತಮ ಶಿಕ್ಷಕರಾಗಿ ನೀವೆಲ್ಲರೂ ಕೂಡ ಇದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಕೆಯನ್ನು ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ.